100% ರೀ. ಯಾರು ನಾವು ಕಟ್ಟಿರೋದ್ರಿ ಈ ಬ್ಯಾಟರಾಯನಪುರ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಯಿಂದ ನಾನು ಕೆಲಸ ಮಾಡಿರೋದು. 50 ವರ್ಷಗಳು ಕೆಲಸ ಮಾಡಿದ್ದೀನಿ, ಸಂಘ ಪರಿವಾರ ಎಲ್ಲ ಸೇರಿ. ನಾನು 75ರಲ್ಲಿ ಜೈಲಲ್ಲಿದ್ದೇನೆ ಎಮರ್ಜೆನ್ಸಿಯಲ್ಲಿ.
ಸೊ ಈ ಬಾರಿ ಟಿಕೆಟ್ ಸಿಕ್ಕರೆ ಗೆಲ್ತೀರಿ?
100% ಗೆಲ್ತೀನಿ ರೀ, 100ಕ್ಕೆ 100. ಈ ಬ್ಯಾಟರಾಯನಪುರ ಈ ಸರಿ ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಬೀಳೋದು ಗ್ಯಾರಂಟಿ, ನಾನು ಗೆಲ್ಲೋದು ಗ್ಯಾರಂಟಿ. ಪಕ್ಷ ನನಗೆ ಯಾವುದೇ ಕಾರಣಕ್ಕೂ ಈ ಸರಿ ನನಗೆ ಅನ್ಯಾಯ ಮಾಡಲ್ಲ, ನನಗೆ ಸೀಟ್ ಕೊಟ್ಟೇ ಕೊಡ್ತಾರೆ.
ಈಗ ಮನೆ ಮನೆಗೂ ಹೋಗ್ತಾ ಇದ್ರಿ, ಏನಂತ ಹೇಳ್ತಿದ್ದಾರೆ ಜನ, ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ?
ಮನೆ ಮನೆಗೆ ಹೋದಾಗೆಲ್ಲ ಸಂತಾಪ ಸೂಚಿಸ್ತಾ ಇದ್ದಾರೆ, ಅನ್ಯಾಯವಾಗಿ ಅಣ್ಣ ನೀನು MLA ಆಗ್ಬಿಡಿಯಲ್ಲ ಅಣ್ಣ, ಹೋದ್ ಸರಿ ಎಂಥೋ ಚಾನ್ಸ್ ಅಣ್ಣ, ಪಾಪ ನಿಮ್ಮ ಮೇಲೆ 3 ಸರಿ ಸೋತು ಸಿಂಪತಿ ಇದ್ದು ಗಂಗಾಜಲವನ್ನು 1,25,000 ಜನಕ್ಕೆ ನೀನು ಗಂಗಾಜಲ ಅವ್ರ ಮನೆಗಳು ಕೊಟ್ಟೆ, 1 ಲಕ್ಷ ಮನೆಗೆ ನೀನು ಗುಡ್ ಮಾರ್ನಿಂಗ್ ಬ್ಯಾಟರಾಯನಪುರ ಮಾಡಿದೆ, ಬಹುಶಃ ಯಾರೂ ಮಾಡಿರಲ್ಲ ಈಗ ಇಡೀ ಬೆಂಗಳೂರಲ್ಲಿ ಅಂಥ ಕೆಲಸ ನೀನು ಮಾಡಿದ್ದೆ. ದೇವರು ಯಾಕೋ ನಿನ್ನ ಕೈ ಹಿಡೀಲಿಲ್ಲ, ನಿಮ್ಮ ನಾಯಕರು ವರಿಷ್ಠರು ಕೈ ಹಿಡೀಲಿಲ್ಲ ಅಂತಂದ್ರು ನನಗೆ. ಇರಲಿ, ಏನೋ ತಪ್ಪಾಗಿದೆ, ಒಂದು ಹೆಚ್ಚು ಕಡಿಮೆ ಆಗ್ತದೆ ರಾಜಕಾರಣದಲ್ಲಿ,
ಮುಂದಿನ ದಿನಗಳಲ್ಲಿ ಇಂಥ ತಪ್ಪಾಗಲ್ಲ ಹಂಗಾದ್ರೆ?
ಆಗೋದಿಲ್ಲ, 100ಕ್ಕೆ 100 ನಾವು ಎಲ್ಲದಕ್ಕೂ ಸಿದ್ಧ ಆಗ್ಬಿಟ್ಟಿದ್ದೀವಿ ಇವಾಗ.